ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎಚ್ಎಸ್ವಿಗೆ ಭಾವಪೂರ್ಣ sradhaanjali.
ಪಂಪ ಮಹಾಚಲ ಜೋಡಿ ಶಿಖರಗಳು ರನ್ನನ ಉನ್ನತ ಧವಳಗಿರಿ ಶಿವಶರಣರ
ಎಂಎಸ್ ಸುಧೀರ್ ಅವರು ಎಚ್ಎಸ್ವಿಯವರಿಗೆ ಅವರ ಕವನ ಗಾಯನದ ಮೂಲಕ ಗೌರವ ಸಲ್ಲಿಸಿದರು.
ತಾರದ ಬಯಲು ಧುಮ್ಮಿಕ್ಕುವ ಹರಿಹರನ ಝರಿ, ಧುಮ್ಮಿಕ್ಕುವ ಹರಿಹರನ ಝರಿ. ಆ ಕನ್ನಡ ಎನ್ನುವುದು ಜೀವನದಿ ಗಿರಿ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ಅವರು ಮಾತನಾಡಿ, ಒಬ್ಬ ವ್ಯಕ್ತಿ ತನ್ನ ನಂತರವೂ ಅವರ ಹೆಜ್ಜೆ ಗುರುತನ್ನು ಯಶಸ್ವಿಯಾಗಿ ಬಿಟ್ಟು ಹೋಗಿರುವ ವಿಶಿಷ್ಟ ವ್ಯಕ್ತಿ hsv, ಕರುನಾಡಿಗೆ ಅವರ ಕಾಣಿಕೆ ಅಪಾರ ಎಂದು ಮಾತನಾಡಿದರು.
ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಸರ್ವಾಧ್ಯಕ್ಷರಾಗಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಿದವರು. ಈ ನಾಡು ಕಂಡಂತ ಸಾಹಿತ್ಯ ಸಮ್ಮೇಳನದಲ್ಲಿ ಅತ್ಯಂತ ಯಶಸ್ವಿಯಾಗಿ ಸರ್ವಾಧ್ಯಕ್ಷರಾಗಿ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸಿದವರು. ಈ ನಾಡು ಕಂಡಂತ ಒಬ್ಬ ಶ್ರೇಷ್ಠ ಭಾವನಾತ್ಮಕವಾದಂಥ ಜೀವಿ. ಅವರ ಹಲವು ಕವನಗಳು ಭಾವಗೀತೆಗಳಾಗಿ ಜನಮನ್ನಣೆಯನ್ನ ಪಡ್ಕೊಂಡಿರುವಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ವಿಶೇಷವಾಗಿ ಒಬ್ಬ ವ್ಯಕ್ತಿ ಮುಂದಿನ ದಿನಮಾನಗಳಲ್ಲಿ ಅವರು ತಮ್ಮ ಹೆಜ್ಜೆಯ ಗುರುತುಗಳನ್ನು ಬಿಟ್ಟೋಗುವುದರ ಮೂಲಕ ಶಾಶ್ವತವಾಗಿ ಉಳಿತಾರೆ. ಸಾಹಿತ್ಯ, ಕಲೆ, ಸಾಹಿತ್ಯ, ಸಂಗೀತ ಇದೆಯಲ್ಲ, ಅದು ಅವರ ನಂತರವೂ ಕೂಡ ಅವರು ಉಳಿದು ಹೋಗ್ತಾರೆ ಅನ್ನೋದಕ್ಕೆ hsv ಸಾಕ್ಷಿಯಾಗಿ ಉಳಿತಾರೆ. ಇವತ್ತಿಗೂ ಕೂಡ ನಮ್ಮ ಸುಧೀರ್ ಅವರು ಹೇಳಿದಂಥ ಭಾವಗೀತೆಗಳು, ಮತ್ತೆ ನಮ್ಮೆಲ್ಲರೂ ಕೂಡ ಜನಜನಿತವಾಗಿರುವಂತಹ ಹಲವು ಭಾವಗೀತೆಗಳು ಇವತ್ತು ಎಲ್ಲರ ಕನ್ನಡಿಗರ ಮನಸ್ಸಲ್ಲಿ, ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ಕನ್ನಡಿಗರ ಮನಸ್ಸಲ್ಲಿ hsv ಅವರು ಉಳಿದಿದ್ದಾರೆ. ಅಂತಹ ಮೇರು ವ್ಯಕ್ತಿತ್ವ ನಮ್ಮ ನಗಲಿದ್ದು ಸಾಂಸ್ಕೃತಿಕ ಲೋಕಕ್ಕೆ ಬಹಳ ಅಪಾರವಾದಂತಹ ನಷ್ಟ ಅಂತೇಳಿ ಅವ್ರು ಇರ್ಬೇಕಾಗಿತ್ತು ಅನ್ನುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ. ನಿಜ, ಒಂದ್ ಮಾತಿದೆ, ಹುಟ್ಟು ಖಚಿತ, ಇದು ಎಂಥದ್ದು ಆಕಸ್ಮಿಕ ಆಗುತ್ತೆ, ಆದ್ರೆ ಸಾವು ಅನಿವಾರ್ಯ ಮತ್ತೆ ನಿಶ್ಚಿತವಾಗಿರುತ್ತೆ, ಖಚಿತವಾಗಿರುತ್ತೆ. ಆದ್ರೆ ಪ್ರತಿಯೊಬ್ಬರು ಕೂಡ ನಾವು ಹೋಗ್ತೀವಿ ನಿಜ. ಆದ್ರೆ ಹೋಗುವಾಗ ನಾವಿದ್ದಷ್ಟು ಕಾಲ ನಾವ್ ಹೇಗೆ ಈ ಸಮಾಜದಲ್ಲಿ ಇದ್ವಿ, ಸಾರ್ವಜನಿಕ ಜೀವನದಲ್ಲಿ ನಾವ್ ಹೇಗಿದ್ವಿ, ಈ ಸಮಾಜಕ್ಕೆ ಏನ್ ಕೊಡುಗೆಯನ್ನು ಕೊಟ್ಟಿದೀವಿ ಅನ್ನುವಂಥದ್ದು ಬಹಳ ಪ್ರಮುಖ ಆಗತ್ತೆ. ಆ ನಿಟ್ಟಿನಲ್ಲಿ
ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ವೆಂಕಟೇಶ್ ಅವರು ಎಚ್ಎಸ್ವಿಯವರು chikkamagaluru ಜೊತೆಗೆ ಹೊಂದಿದ್ದ ಅವಿನಾಭಾವ ಸಂಬಂಧವನ್ನು ಮೆಲುಕು ಹಾಕಿ ಮಾತನಾಡಿದರು.
2 ದಿವಸ.
ಸೈ ಅನ್ಸ್ಕೊಂಡಿರುವಂಥ ಒಬ್ಬ ಮೇರು ಸದೃಶ ಕವಿ, ಸಹೃದಯ ಜೀವಿ ಡಾಕ್ಟರ್ hsv ಅವರು. ಹಾಗಾಗಿ hsv ಮತ್ತು chikkamagaluru ಬಹಳ ಅವಿನಾಭಾವ ಸಂಬಂಧ. ನಮ್ಮ ಅಧ್ಯಕ್ಷ ಹೇಳಿದಾಗೆ ಅಜ್ಜಂಪುರ ಜಿ ಸೂರ್ಯವರ ಕಾಲದಲ್ಲಿ ಒಂದು ಸಣ್ಣ ದತ್ತಿ ಉಪನ್ಯಾಸಕ್ಕೆ ಬಂದಂಥವ್ರು ಕೊನೆಗೆ ನಮ್ಮ ಜಿಲ್ಲಾ ಸಮ್ಮೇಳನಕ್ಕೆ ಬಂದರು, ತಾಲೂಕು ಸಮ್ಮೇಳನಕ್ಕೆ ಬಂದರು, ಹೋಬಳಿ ಸಮ್ಮೇಳನಕ್ಕೆ ಬಂದರು, ಮನೆ ಅಂಗಳದಲ್ಲಿ ಸಾಹಿತ್ಯ ಸಂಗಮ ಕಾರ್ಯಕ್ರಮ ಮಾಡಿದ್ರು. ಹಾಗೆ ಸಹ ಮತ್ತು ನಮ್ಮ ಸುಗೀತ್ ನಮ್ಮ ಸಂಸ್ಥೆಯ ಒಟ್ಟಿಗೆ ನಮ್ಮ ಸುಧೀರ್ ನಮ್ಮ ಸ್ನೇಹಿತರಿದ್ದಾರೆ, ಸಂಸ್ಥೆಯಲ್ಲಿ ಅವರಿಗೆ ಕವಿನಮನ ಕೂಡ ಮಾಡಲಾಗಿತ್ತು. ಒಂದು ರೀತಿ chikkamagaluru ಮತ್ತು ಅವರಿಗೆ ಅವಿನಾಭಾವ ಸಂಬಂಧ ಬರೋದ್ರಲ್ಲಿ ಬಹಳ ಖುಷಿ. ನಮ್ಮ ಅಧ್ಯಕ್ಷ ಹೇಳಿದಾಗೆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು ಅವ್ರನ್ನ, ಅದೇ ಕಡೆಯ ಕಾರ್ಯಕ್ರಮ ಅನ್ಸುತ್ತೆ. ಅದು ಬರ್ತೀನಿ ಅಂತ ಹೇಳಿದ್ರು. ಬಂದಾಗ ಅವ್ರಿಗೆ ಹಿಂದಿನ ದಿವಸ ಎದೆನೋವು ಕಾಣಿಸ್ಕೊಂಡಿರುತ್ತೆ. ಹಾಸ್ಪಿಟ್ಲ್ ಹೋಗಿ ಅವರ ಆಪ್ತ ಸಹಾಯಕ ಹೇಳ್ತಾರಂತೆ, ಇಲ್ಲ ಫೋನ್ ಮಾಡಿ ಹೇಳ್ತೀವಿ ನಾವು ಬರಲ್ಲ ಅಂತ ಹೇಳಿ. ಇಲ್ಲ ಬೇಡ ಬೇಡಪ್ಪ ನಮ್ಮ ಚಿಕ್ಕ
ಸಭೆಯಲ್ಲಿ ರೇಖಾ ಹುಲಿಯಪ್ಪಗೌಡ, ವಿಜಯಲಕ್ಷ್ಮಿ, ಮಾವಿನಕೆರೆ ದಯಾನಂದ್, ಸಚಿನ್ ಸಿಂಗ್, ರೂಪಾ ನಾಯಕ್, ಆಶಾ ಎಂಎಸ್, ಕನ್ನಡ ಸೇನೆಯ ರಾಜೇಗೌಡ, ಅನ್ವರ್, ಎಎನ್ ಮೂರ್ತಿ, ಅನಿಲ್ ಆನಂದ್, ರಾಜೇಶ್ ಮುಂತಾದವರು ಉಪಸ್ಥಿತರಿದ್ದರು.